ಇತ್ತೀಚೆಗೆ ಒಂದು ಘಟನೆ ನಡೀತ್ರಿ ಮಹಾರಾಷ್ಟ್ರ ಏರಿಯಾದೊಳಗ. ನಮ್ಮ Karnataka ದ K S R T C bus ಡ್ರೈವರ್ಗಳ ಮತ್ತು ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿ ಹಲ್ಲೆ ಮಾಡಿ ಅದನ್ನ ವಿಡಿಯೋ ಮಾಡಿ ಅವ್ರ ಮುಖಕ್ಕೆಲ್ಲ ಬಣ್ಣ ಹಚ್ಚಿ ಜೈ ಅನ್ಸ್ಕೋಕ. ಏ ಹೋದು ಸೋಳೆ ಮಗನ, ಹಂಗ ಜೈ ಅನ್ಸ್ಕೊಂಗಿದ್ದಿರ ವರ್ಲ್ಡ್ ಟಾಪ್ ಒಳಗ Karnataka ಎತ್ತಿದ ಕೈ ಇರ್ತದ. ಜೈಕಾರ ಅನ್ನೋದು ಮನಸ್ಸಿನಿಂದ ಬರ್ಬೇಕಲ್ಲೇ. ಹೋದ್ ಸೊಳೆ ಮಕ್ಕಳ ತಂದ ಕೇಶಿಂದ ರಾಜಕೀಯ ಬಡದು ಹುಟ್ಟಿರೇನ ಅವ್ರ ಯಾಕೆ ದುಡ್ಡು ಕೊಟ್ಟು ಮಾಡ್ಕೋತಾರ ನೋಡಂಗ ಹಂಗ ಅಲ್ಲ ಹೋದ್ ಸೊಳೆ ಮಕ್ರಿಯ ಹಂಗಲ್ಲ ತಮ್ಮ, ನೀ ಏನ್ ಮಾಡಿದ್ಯಲ್ಲ, ನಿನಗ ಕನ್ನಡ ಇತಿಹಾಸ ಬಗ್ಗೆ ನಿನಗೆ ಗೊತ್ತೈತಿಲ್ಲ ಸ್ವಲ್ಪರೇ? ಆ ನಿಮ್ಮ ಮಹಾರಾಷ್ಟ್ರ ಅದಕ್ಕೆ ಹೆಸರು ಹೆಂಗ ಬಂತು? ಆ ಮಹಾರಾಷ್ಟ್ರ ಮೊದಲು ಯಾವ ಪ್ರದೇಶದ ಸೇರಿತ್ತು? ಮಹಾರಾಷ್ಟ್ರ ಒಳಗೆ ಮೊದಲು ಯಾರು ಆಳ್ವಿಕೆ ಮಾಡ್ತಿದ್ರು? ಹೊತ್ತು ಸೊಳೆ ಮಗನ, ಆರನೇ ಶತಮಾನಕ್ಕೆ ಹೋಗಿ ನೋಡು, ಮರಾಠರು ಬರೋಕ್ಕಿಂತ ಮುಂಚೆ ಅದು ಕನ್ನಡ ಪ್ರದೇಶವಾಗಿತ್ತು. Karnataka ಮತ್ತು ಮಹಾರಾಷ್ಟ್ರ ಏನಿದೆಯಲ್ಲ ಅದು ಒಂದೇ ಪ್ರದೇಶ, ಅದು Karnataka. ಅವಾಗ ಯಾರು ಆಳ್ತಿದ್ರ? ಬಾದಾಮಿ ಚಾಲುಕ್ಯರು ಆರನೇ ಶತಮಾನದಾಗ ಆಳ್ಯಾರ. ಅವಾಗ ಅದು ಕನ್ನಡ ಪ್ರದೇಶವಾಗಿತ್ತ ಮರಾಠರು. ಅವಾಗ ನೀವು ಮಹಾರಾಷ್ಟ್ರ ಅಂತ ಹೆಸರು ಬಂದೈತಿ ಅಂತ ತಿಳ್ಕೊ. ನಿಮ್ಮಲ್ಲೇ ಮಹಾರಾಷ್ಟ್ರದಲ್ಲಿ ಹುಟ್ಟಿರುವಂತ ಬಾಲಗಂಗಾಧರ ತಿಲಕ್ ಒಂದು ಮಾತನ್ನ ಹೇಳ್ತಾರ, Karnataka ಬೇರೆ ಅಲ್ಲ, ಮಹಾರಾಷ್ಟ್ರ ಬೇರೆ ಅಲ್ಲ, ಎರಡೂ ಪ್ರದೇಶದಲ್ಲಿ ಒಂದೇ ರಕ್ತ ಆಡುವ ಪ್ರದೇಶ. ಈ ಎರಡೂ ಪ್ರದೇಶದಲ್ಲಿ ಒಂದೇ ಭಾಷೆ ಇತ್ತು, ಅದು ಕನ್ನಡ. ಇದು ಮರಾಠಿ ಯಾವಾಗ ಆಯ್ತು ಅಂದರೆ ಮಹಾರಾಷ್ಟ್ರರು ಕುಲಿಗೆಟ್ಟು ನಿಂತಾಗ ಅದು ಮರಾಠವಾಯಿತು. ನೀವೇನು ಮಾಡಿರಲ್ಲ ಇಂಥ ಪುಸ್ತಕ ಮಕ್ಕಳಿಂದ ಅದು ಮರಾಠವಾಯಿತಿ. ಅದ್ ಬಿಟ್ರ ಬೇರೆ ಯಾವ ಕಾರಣಕ್ಕೂ ಆಗಿಲ್ಲ ಅಪ್ಪಿ. ಮತ್ ಇನ್ನೊಂದು ಮಾತು ನೆನ್ಪಿಟ್ಕೋ, ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದ ಎರಡನೇ ಸ್ಥಾನದಾಗ ಯಾವ್ದಾರು ಇದ್ರ ಅದು ನಮ್ಮ ಕನ್ನಡ ಭಾಷೆಲೇ. ಹೊಸೊಳೆ ಮಗನ, ನಿಮಗಷ್ಟು ಪವರ್ ಅದ, ಜ್ಞಾನಪೀಠ ಪ್ರಶಸ್ತಿ ಪಟ್ಟಿರ್ಲಿ. ಈ ಜ್ಞಾನಪೀಠ ಪ್ರಶಸ್ತಿ ಅನ್ನೋದ ಹಿಂಗ ಬಸ್ ಡ್ರೈವರ್ ಮಾಡಿ ದಬ್ಬಾಳಿಕೆ ಮಾಡೋದು ಅಥವಾ ಯಾವನೋ ಏನೋ ಒಂದ್ ಗ್ಯಾಂಗ್ ಕಟ್ಕೊಂಡ ಈ ತರ ಬಣ್ಣ ಹಚ್ಚೋದು, ಜೈಕಾರ ಹಾಕ್ಸೋದ್ರಿಂದ ಜ್ಞಾನಪೀಠ ಪ್ರಶಸ್ತಿ ಬರತ್ತೆ ಅಂತ ತಿಳ್ಕೊಂಡ್ ಎಣ್ಣೆ ನಿಜ ಗಣ ಹುಟ್ಟಿದ ಸೊಳೆ ಮಗನ, ಆ ರಾಜ್ಯ ಸಾಹಿತ್ಯದೊಳಗ ಎಂತ ಒಂದು ಸ್ಥಾನ ಪಡ್ಕೊಂಡೈತಿ ಅನ್ನೋದ್ರ ಮೇಲೆ ಜ್ಞಾನಪೀಠ ಪ್ರಶಸ್ತಿ ಬರ್ತದ. ನಿಮ್ ತರ ಮಾಡುವಂಗಿದ್ರ ನಮ್ ಕಡೆ ಹುಟ್ಟಿದ ಕೂಸುಗಳು ಮಾಡ್ತಾವ್ಲೆ ಅಪ್ಪಿ. ಮತ್ ಇನ್ನೊಂದು ಮಾತು ನೆನ್ಪಿಟ್ಕೋ, ನಮ್ಮ ಕನ್ನಡಿಗರು ಏನಾದ್ರೂ ಏನಾದ್ರೂ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ರ, ನಮ್ದು ಆ ಜಾತಿ ನಮ್ದು ಈ ಜಾತಿ ಎಲ್ಲಾ ಜಾತಿಗಳು ಬಿಟ್ಟು ನಾವು ಕನ್ನಡಿಗರು ಅಂತ ಒಟ್ಟಾದ್ರ ನೀ ಯಾವ ಸೀಮೆಯಾಗ ಇರ್ತಿಲಿ? ಅಲ್ಲಿ ಅಲ್ಲಿ ಒಂದು ಮಹಾರಾಷ್ಟ್ರ ಇತ್ತು, ಮರಾಠರ ಆಳ್ವಿಕೆ ಇತ್ತು, ಇತಿಹಾಸ ಅಳಿಸಿ ಹಾಕ್ತಾರ. ಭಾಳ ಬಾದಾಮಿ ಚಾಲುಕ್ಯ ಇತಿಹಾಸ ಚಾಲು ಆಗ್ತದ, ನೆನಪಿಟ್ಕೋ. ಹಾ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ. ಏನೋ ಸಣ್ಣ ವಯಸ್ಸ ಮಾಡಿದ್ಯಾ, ಹಾಳಾಗಿ ಹೋಗ.
ಬಾಳು ಕನ್ನಡ ನನದೆಂದು ನೀ ನಮ್ಮ ನಿದ್ದೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ.